ಏನು ಬಂಗಾರ ಹಿಂಗೆ ರೆಡಿ ಆಗಿದ್ದಿ?
ಅದೇ ಅರುಣ್, ಹಬ್ಬಕ್ಕೆ ಅಂತ ಬಟ್ಟೆ ತಕೊಂಡಿದ್ನಲ್ಲ, ಹಬ್ಬದ ದಿನ ಹಾಕೊಳ್ಳಕ್ಕೆ ಆಗಿಲ್ಲ, ಆಸ್ಪತ್ರೆಲಿ ಇದ್ನಲ್ಲ, ಅದಕ್ಕೆ ಇವತ್ತು ಹಾಕೊಂಡೆ. ಚೆನ್ನಾಗಿ ಕಾಣ್ತಿದ್ದೀನಾ?
ಹ್ಞೂ, ಚೆನ್ನಾಗಿ ಕಾಣ್ತಿದ್ಯಾ. ಆದರೆ ಇವತ್ತು ಯಾಕೆ ಹಾಕೊಂಡೆ ಸುಮ್ಮನೆ? ಇನ್ನೊಂದ್ಸಲ ಯಾವಾಗಾದರೂ ಹಾಕೋದಿತ್ತಾನೆ.
ಒಪ್ಪಿಡು, ಹಾಕಬೇಕನ್ಸ್ತು ಹಾಕೊಂಡೆ.
ಸರಿ, ಕೆಲ್ಸಕ್ಕೆ ಹೋಗ್ಬೇಕು. ತಿಂಡಿ ಏನು ಮಾಡಿದ್ಯಾ?
ತಿಂಡಿ ಉಪ್ಪಿಟ್ಟು ಮಾಡೀನಿ.
ಅಯ್ಯೋ, ಡೈಲಿ ತಿಂಡಿ ಬರೀ ಉಪ್ಪಿಟ್ಟೆ ಮಾಡ್ತೀಯಲ್ಲ.
ಅದೊಂದೇ ನಂಗೆ ಮಾಡಕ್ ಬರೋದು. ನಿನ್ ಫೋನ್ ಆದ್ರೂ ಕೊಟ್ಟೋಗು, ಫೋನ್ ನೋಡ್ಕೊಂಡು ನೋಡ್ಕೊಂಡು ಅಡುಗೆ ಮಾಡ್ತೀನಪ್ಪ. ನೀನು ಫೋನು ಕೊಡಲ್ಲ, ಏನೂ ಕೊಡಲ್ಲ. ನನ್ಗೆ ಅಡುಗೆ ಮಾಡೋಕೆ ಗೊತ್ತೂ ಇಲ್ಲ, ಇನ್ನೇನು ಮಾಡಲಿ? ಫೋನಾದ್ರು ಕೊಟ್ಟೋಗು, ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತೀನಿ ಬೇಕಾದ್ರೆ.
ಸರಿ ಸರಿ, ಕೊಟ್ಬಿಟ್ಟು ಹೋಯ್ತೀನಿ ಬಿಡು. ಅಡುಗೆನಾದರೂ ಮಾಡು ಚೆನ್ನಾಗಿ.
ಹಾಂ, ಹಂಗಾದ್ರೆ ಸರಿ. ಇವತ್ತೊಂದಿನ ಉಪ್ಪಿಟ್ಟು ತಿನ್ಕೋ, ನಾಳೆ ನೋಡೋಣ, ಏನಾದರೂ ಬೇರೆ ಮಾಡ್ತೀನಿ, ಆಯ್ತಾ?
ಸರಿ ಸರಿ. ಅರುಣ, ಅರುಣ, ಗೋಪಿ ಬಂದ ಅನಿಸ್ತದೆ. ಓ ಬಾರೋ, ಏನು ಮಾಡ್ತಿದ್ಯಾ? ಏನಿಲ್ಲ, ಕೆಲ್ಸಕ್ಕೆ ಹೋಯ್ತಿದ್ದೆ. ಯಾಕೆ, ಏನಾಯ್ತು? ಯಾಕೊಂಥರ ಇದೆಯಾ? ಅಯ್ಯೋ, ಏನು ಅಂತ ಹೇಳಿ, ಒಂದು ಬ್ಯಾಡ್ ನ್ಯೂಸು ನಿಮಗೆ. ಹಾಂ, ಬ್ಯಾಡ್ ನ್ಯೂಸಾ?
ಅಯ್ಯಯ್ಯೋ, ಬ್ಯಾಡ್ ನ್ಯೂಸಾ? ಏನು?
ಅದು ನೀವೊಂದು 2 ದಿನದಲ್ಲಿ ಮನೆ ಖಾಲಿ ಮಾಡಬೇಕು ಇದನ್ನ. ಹಾಂ, ಯಾಕೋ, ಏನಾಯಿತು? ಇನ್ನೂ ಒಂದು 20 ದಿನ ನಿಮ್ಮ ಆಂಟಿಯವ್ರು ಬರಲ್ಲ ಅಂದೆ, ಇವಾಗ ಯಾಕಂಗೆ ಹೇಳ್ತಿದ್ಯಾ? ಹೌದು ಮಚ್ಚ, ಬರಲ್ಲ ಅನ್ಕೊಂಡೆ, ಆದರೆ ಅವರು ಇನ್ನೊಂದು 2-3 ದಿವಸದಲ್ಲಿ ತಿರ್ಗಿ ವಾಪಸ್ ಬರ್ತಾರೆ. ಲೋ, ಏನೋ ಹಿಂಗೆ ಹೇಳ್ತಿದ್ಯಾ? ಹೌದು, ನನಗೂ ತುಂಬ ಬೇಜಾರಾಯ್ತು, ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಇನ್ನು ಅವ್ರನ್ನ ಬರಬೇಡಿ ಅನ್ನೋಕ್ಕಾಯ್ತದ? ಫೋನ್ ಮಾಡಿದೆ ಹಂಗೆ, ಯಾವಾಗ ಬರ್ತೀರಾ, ಇನ್ನೂ ಬರಲ್ಲ ಅಲ್ವಾ ಈಗಲೇ ಅಂತ. ಅವ್ರು ಇನ್ನೊಂದು 2-3 ದಿನದಲ್ಲಿ ಬರ್ತೀನಿ ಅಂದ್ಬಿಟ್ರು. ಅಯ್ಯೋ ದೇವ್ರೇ, ಏನು ಮಾಡೋದೀಗ? ನಾವೆಲ್ಲಿ ಹೋಗೋದು? ಅವ್ರಿಗೆ ಹೇಳಿ ಸ್ವಲ್ಪ ಲೇಟಾಗಿ ಬರೋಕ್ಕೇಳು. ಅದು ಹೆಂಗೋ, ನಾನು ಹೆಂಗೆ ಹೇಳಕ್ಕಾಯ್ತದೆ ಲೇಟಾಗಿ ಬನ್ನಿ ಅಂತ? ಅವ್ರ ಮನೆಯವ್ರು ಯಾವಾಗಾದ್ರೂ ಬರ್ತಾರೆ. ಏನೋ ಅಕ್ಕನ ಮಗ ಅಂತ ನಮ್ಗೆ ಕೀ ಕೊಟ್ಟು ಹೋಗಿದ್ರು ಅಷ್ಟೇ. ಬರಬೇಡಿ ಅಂದ್ರೆ ಏನು ಅನ್ಕೋತಾರೆ? ಯಾಕೆ ಅಂತ ಕೇಳಿದ್ರೆ ಏನು ಹೇಳಿ?
ಅಯ್ಯಯ್ಯೋ, ಇವಾಗ ಏನು ಮಾಡೋದು? ಎಲ್ಲಿ ಅಂತ ಹೋಗೋದು?
ಸುಮ್ಮನಿರವ ಇದಕ್ಕವ. ಏನು ಮಾಡೋದೀಗ? ಏನು ಮಾಡೋದು ಅಂದರೆ ಯಾವ್ದಾದ್ರು ಮನೆ ಬಾಡಿಗೆ ನೋಡ್ಕೊಬಿಡಿ, ಇನ್ನೊಂದು 2 ದಿನದಲ್ಲಿ ಟೈಮ್ ಇಲ್ಲ.
ಸಡನ್ ಆಗಿ ಎಲ್ಲಿಗೆ ಹೋಗೋದು? ಮತ್ತೆ ಹಂಗೆ ಅಲಿಬೇಕಾ?
ಏ ಬಂಗಾರಿ, ಸುಮ್ಮನಿರು, ಯಾಕೆ ಹಿಂಗೆ ಆಡ್ತಿದ್ಯಾ? ನೀನು ಬರೀ ಅರ್ಧ ಟೆನ್ಷನ್ ಕೊಡ್ತೀಯಾ. ಸುಮ್ಮನೆ ಇರು, ನಾನು ಮಾತಾಡ್ತಿಲ್ವಾ? ಲೋ, ಸಡನ್ನಾಗಿ ಬಾಡಿಗೆ ಮನೆ ಅಂದರೆ ಎಲ್ಲಿ ಸಿಗ್ತವೆ, ಎಲ್ಲಿ ಹುಡ್ಕೋದು? ದುಡ್ಡು ಬೇರೆ ನೀನು ಕೊಟ್ಟಿದ್ದು 30,000ದಲ್ಲಿ 10,000 ಖರ್ಚಾಗ್ಬಿಟ್ಟದೆ, ಇನ್ನು 20,000 ಅಷ್ಟೇ ಇರೋದು. ಕೆಲ್ಸಕ್ಕೆ ಹೋಗ್ತಿದ್ಯಲ್ಲ, ಒಳ್ಳೆ ಅಡ್ವಾನ್ಸ್ ಕೇಳಬೇಕಿತ್ತು. ನಾನು ಕೇಳಿದ್ದೀನಿ, ಈಗ ಸೇರ್ಕೊಂಡು ಈಗಲೇ ಕೇಳ್ತಿದ್ಯಲ್ಲ ಅಂತ ಅಯ್ಯ ಅಂದ. ಒಂದು 15 ದಿನ ಮಾಡು, ಆಮೇಲೆ ಕೊಡ್ತೀನಿ ಅಂತ ಅಂದವನೆ. ಹೇಳು ಹೆಂಗಾರು ಮಾಡಿ, ಅಡ್ವಾನ್ಸ್ ಬೇಕೇ ಬೇಕು, ತುಂಬ ಕಷ್ಟ ಇಲ್ಲ ಅಂದರೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ. ಅವಾಗ ಕೊಟ್ಟರು ಕೊಡ್ಬೋದು. ಅದು ಹೆಂಗಾದ್ರೂ ಆಗಲಿ, ಇವಾಗ 2 ದಿನದಲ್ಲಿ ಮನೆ ಖಾಲಿ ಮಾಡಬೇಕು ಅಂದರೆ ಎಲ್ಲಿ ಹೋಗೋದು? ಇರೋದು 20,000ಕ್ಕೆ ಮನೆ ಸಿಗ್ತದ? ಅಡ್ವಾನ್ಸೇ ಕೊಡಬೇಕಾಯ್ತದ 20,000. ನೀನು ಮಾಡ್ತೀಯ? ನನ್ನ ನಂಬ್ ಬಂದಿದ್ಯಾ, ಇನ್ನೊಂದು 10,000 ಕೊಡ್ತೀನಿ. ನಂತವೂ ಇಲ್ಲ, ಯಾರ ತಾವು ಸಾಲ ಮಾಡ್ಕೊ ಕೊಡ್ತಾನೆ. ನಿಮ್ಮ ಓನರ್ ಏನಾರು ಅಡ್ವಾನ್ಸ್ ಕೊಟ್ಟಾಗ ವಾಪಸ್ ಕೊಟ್ಬಿಡು, ನಾನು ನಮ್ಮ ಓನರ್ ತಾವ ಇಸ್ಕೊಡ್ತೀನಿ. ಸರಿ ಆಯಿತು, ಇವಾಗ ಮನೆ ಹುಡುಕ್ಬೇಕಾ? ಇನ್ನೇನು ಮಾಡ್ತೀಯ, ಹುಡುಕ್ನೇ ಬೇಕು. ಸಿಟಿ ಕಡೆ ಎಲ್ಲೂ ಹೋಗ್ಬೇಡ, ಇಲ್ಲೇ ಹಳ್ಳಿ ಕಡೆ ನೋಡು. ಇವಾಗ ನಿಮಗೂ ಹಸಿ ಈಸಿ ಆಯ್ತದೆ, ಬಾಡಿಗೆ ಅಡ್ವಾನ್ಸ್ ಎಲ್ಲ ಕಮ್ಮಿ ಇರ್ತದೆ. ಈ ಕಡೆ ನಮ್ಗೆ ಏನೂ ಗೊತ್ತಿಲ್ಲ, ಎಲ್ಲಿ ಅಂತ ಹುಡ್ಕೋದು? ನೀನೇ ಹುಡ್ಕೊಡು. ಏ ರಜೆ ಹಾಕೋಕ್ಕಾಗಲ್ಲ ಕಣೋ, ಅಂದ್ರೆ ನಾನೇ ಹುಡುಕ್ತಿದ್ದೆ. ಇಲ್ಲೇ ಪಕ್ಕದಳ್ಳಿಲಿ ಒಂದು 2 ಮನೆ ಖಾಲಿ ಆಯ್ತಂತೆ, ನಿನ್ಗೆ ಅಡ್ರೆಸ್ ಹೇಳ್ತೀನಿ, ನೀವಿಬ್ಬರೇ ಹೋಗಿ. ಇಲ್ಲ ನೀನು ಒಬ್ಬನೇ ಆದರೂ ಹೋಗಿ ನೋಡ್ಕೊಂಡ್ ಬಂದ್ಬಿಡು. ಎಲ್ಲಿ ಅಂತ ಗೊತ್ತಿಲ್ವಲ್ಲ. ಎಲ್ಲಿ ಅಂದರೆ ನಾನು ಹೇಳ್ತೀನಿ. ಅಡ್ರೆಸ್ಗೆ ಹೋಗು, ಇಲ್ಲ ಅದೇ ಊರಿಗೆ ಹೋದ್ರೆ ಅಕ್ಕಪಕ್ಕದಲ್ಲಿ ಕೇಳು ಮನೆ ಎಲ್ಲಿ ಖಾಲಿ ಅವೆ ಅಂತ. ಆಗ ಅವರೇ ತೋರಿಸ್ತಾರೆ. ಎರಡು ಮನೆ ಖಾಲಿ ಇದ್ದವಂತೆ, ಕೇಳ್ಕೊಂಡು. ಮಾಮೂಲಿ ಹಳ್ಳಿನೇ. ಅಯ್ಯೋ, ಯಾವುದೋ ಒಂದು ಮನೆ ಸಿಕ್ಕಿದ್ರೆ ಸಾಕು. ಟೌನಲ್ಲೂ ನೋಡ್ಬೋದು, ಆದರೆ ಬಾಡಿಗೆ ಅಡ್ವಾನ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇರ್ತದೆ ಅಂತ ಅಷ್ಟೇ. ಹ್ಞೂ, ಹಳ್ಳಿ ಕಡೆನೇ ಸರಿ. ಅದಕ್ಕೆ ನಾನು ನನ್ನ ಫ್ರೆಂಡ್ಸು ಎಲ್ಲರನ್ನೂ ವಿಚಾರಿಸಿದ್ದೀನಿ. ಪಕ್ಕದೂರಲ್ಲಿ ಒಂದು ಎರಡು ಮನೆ ಇದ್ದವಂತೆ, ಹೋಗಿ ನೋಡ್ಕೊಂಡು ಬಂದ್ಬಿಡಿ. ಹ್ಞೂ ಸರಿ ಆಯಿತು ಕಣೋ. ನೀನು ಬಂದಿದ್ರೆ ನಮ್ಮ ಜೊತೆ ಸರಿಯಾಗೋದು. ನಾವು ಯಾರು ಅಂತ ಗೊತ್ತಿಲ್ಲ, ಬಾಡಿಗೆ ಎಷ್ಟು ಕೇಳ್ತಾರೋ, ಅಡ್ವಾನ್ಸ್ ಎಷ್ಟು ಕೇಳ್ತಾರೋ ನಿನ್ಗಾದ್ರೆ ಗೊತ್ತಲ್ವಾ. ಈ ಕಡೆ ಕಮ್ಮಿ ಗಿಮ್ಮಿ ಮಾಡಿಸ್ಬೋದು. ಏನಿಲ್ಲ, ಎಷ್ಟು 2000 3000 ಅಷ್ಟೇ ಇರುತ್ತೆ ಬಾಡಿಗೆ. ಅಡ್ವಾನ್ಸ್ ಹೊಸಿ ಕಮ್ಮಿ ಮಾಡಿಸ್ಕೊಳಕ್ಕೆ ನೀನೇ ಹೇಳು. ಆಮೇಲೆ ಬೇಗ, ನಮಗಿನ್ನೂ ಟೈಮ್ ಇಲ್ಲ. ಸುಮ್ಮನೆ ಒಂದಿನಕ್ಕೆಲ್ಲ ಸಿಕ್ಬಿಡ್ತದೆ ಅನ್ನೋಕ್ಕೂ ಹೇಳೋಕ್ಕಾಯ್ಕಿಲ್ಲ. ಅಲ್ಲಿ ವಿಚಾರಿಸು, ಸಿಕ್ಕಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಇನ್ನೊಂದು ಕಡೆ ನೋಡೋಣ, ಸರಿನಾ? ಸರಿ ಕಣೋ, ಆಯಿತು. ಹಂಗನ್ನೊಂದು 20 ದಿನ ಅಂತಿದ್ದೋ, ಏನೊಂದು ವಾರ ಒಂದು 10 ದಿನ ಆಗಿರ್ಬೋದೇನೋ ಅಷ್ಟೇ. 10 ದಿನನೂ ಆಗಿಲ್ಲ. ಅಯ್ಯೋ, ನಾನು ಏನು ಮಾಡಲಿ, ಅವ್ರು ಬರ್ತಾವ್ರಲ್ಲ. ಸರಿ ಸರಿ ಆಯಿತು, ನಾನು ಡ್ಯೂಟಿಗೆ ಹೋಗ್ಬೇಕು. ಇಲ್ಲೇ ಪಕ್ಕದೂರಲ್ಲೇ ನಂದೇ ಬೈಕ್ ತಗೊಂಡು ಹೋಗ್ಬೇಕಾದ್ರೆ ಫೋನ್ ಮಾಡ್ತಾರೋ ಗೊತ್ತಾಗಿಲ್ಲ ಅಂದರೆ ಹೋಗಿ ನೋಡ್ಕೊಂಡು ವಿಚಾರಿಸ್ಕೊಂಡು ಬನ್ನಿ. ನಿಂದ ಒಂದು 20,000 ಅಂತಿದ್ಯಾ, ಅಡ್ವಾನ್ಸ್ ಕೊಟ್ಬಿಟ್ಟು ನಾನೊಂದು 10,000 ಕೊಡ್ತೀನಿ ನಿನಗೆ, ಆಮೇಲೆ ಕೊಡುವಂತೆ. ಒಂದು 10,000ಕ್ಕೆ ಅದೇನೇನು ಸಾಮಾನು ತಗೊಂಡು ಇನ್ನು ಕೆಲ್ಸಕ್ಕೆ ಹೋಯ್ತಿಲ್ಲ, ಹೆಂಗೋ ಮೇಂಟೈನ್ ಮಾಡ್ಕೊ ಹೋಗು. ಪುಟಿ, ನೀನು ಕೆಲ್ಸಕ್ಕೆ ಹೋದ್ರೆ ಸರಿ ಆಯ್ತದೆ, ಇಬ್ಬರು ಆರಾಮಾಗಿ ಮೇಂಟೈನ್ ಮಾಡ್ಕೊ ಹೋಗ್ಬೋದು.
ನಾನಾ?
ನಿಮ್ಮ ಒಳ್ಳೇದಕ್ಕೆ ಹೇಳ್ತಾನೆ ಅಷ್ಟೇ. ಸರಿ, ಮೊದಲು ಮನೆ ಹುಡ್ಕೊಳ್ಳಿ, ಆಮೇಲೆ ಅದೇನು ಕೆಲಸ ಮಾಡೋರಿ. ಈಗ ಬೇರೆ ಮನೆ ಮಾಡ್ಕೋದ್ರೆ ಬೇರೆ ಯಾವ್ದಾದ್ರು ಕೆಲಸ ನೋಡ್ಕೋಬೇಕು. ಇಲ್ಲಿಗೆ ಬರೋಕ್ಕಾಗ್ತದ? ಒಂದು ವಾರ ಕೆಲಸ ಮಾಡಿದೆ, ಆ ದುಡ್ಡು ಹೋಯ್ತು. ನೀನು ಮಾಡೋಕ್ಕಾಯ್ತದೋ ಪರಿಸ್ಥಿತಿ? ಟೈಮ್ ವೇಸ್ಟ್ ಮಾಡಬೇಡಿ. 20 ದಿನ ಅಂದ್ಬಿಟ್ಟು ಒಂದು ವಾರಕ್ಕೆ ಬರ್ತಾವ್ರೆ, ಇನ್ನೊಂದು 2-3 ದಿನ ಅಂತ ನಾಳೆನೇ ಬಂದ್ಬಿಟ್ರೆ ಏನು ಮಾಡೋದು? ಅಯ್ಯಯ್ಯೋ, ಆಮೇಲೆ ನನ್ ಬಿಡ್ತಾರಾ? ಇವಾಗಲೇ ಹೋಗಿ ಮನೆಗೇನೆ ನೋಡ್ಕೊ ಬನ್ನಿ, ಸರಿನಾ? ಈಗಲೇ ಹೋಗ್ಬೇಕು, ಟೈಮ್ ಇಲ್ಲ. ಹ್ಞೂ ಕಣೋ, ಸರಿ ಆಯಿತು. ಸರಿ, ನಾನು ಕೆಲ್ಸಕ್ಕೆ ಹೋಯ್ತೀನಿ. ಸರಿ ಆಯಿತು, ನನ್ನ ಬೈಕ್ನೇ ತಕೋಗು. ಸರಿ ಕಣೋ, ಆಯಿತು. ಹ್ಞೂ, ಹುಷಾರು. ಅಯ್ಯೋ ದೇವ್ರೇ, ಏನಪ್ಪ ಹಿಂಗಾಗೋಯ್ತು?
ಏನ್ ಮಾಡೋದು ಇವಾಗ? ಹೆಂಗೋ ಆರಾಮಾಗಿದ್ದೀವಿ ಅಂತ ಅನ್ಕೊಂಡು.
ಏನು ಮಾಡ್ದು? ಅವ್ನು ಮೊದಲೇ ಹೇಳಿದ್ನಲ್ಲ ಒಂದು 20 ದಿನ ಅಂತ, ಬೇಗನೆ ಬರ್ತಾವ್ರೆ. 20 ದಿನ ಆದ್ಮೇಲೆ ಮನೆ ಹುಡ್ಕದ, ಇವಾಗಲೇ ಹುಡುಕ್ಬೇಕಷ್ಟೆ. ಥು, ಹಣೆ ಬರನೇ ಸರಿ ಇಲ್ಲ.
ಈಗ ಏನ್ ಮಾಡೋದು? ಎಲ್ಲಿ ಹುಡ್ಕೋದು ಬಾಡಿಗೆ ಮನೆನ?
ಸುಮ್ಮನೆ ಇರು ಬಂಗಾರಿ, ಎಲ್ಲದಕ್ಕೂ ಅಳ್ಬೇಡ.
ಅಲ್ದೆ ಇನ್ನೇನ್ ಮಾಡೋದು? ನಂಗೆ ಭಯ ಆಗ್ತಿದೆ, ಏನ್ ಮಾಡೋದು ಅಂತ.
ನಾನು ಟೆನ್ಷನಲ್ಲಿ ಸಾಯ್ತಾ ಇಲ್ವಾ? ಹೆಂಗೋ ಮನೆ ಹುಡ್ಕಿದ್ರಾಯ್ತು, ಸುಮ್ಮನಿರು. ನೀನು ಬರೀ ಅಳ್ತಾ ನಿಂತ್ಕೊಂಡು ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ. ಅವನು ಪಾಪ ಏನಂತ ಮಾಡ್ತಾನೆ? ಅವ್ರ ಆಂಟಿ ಮತ್ತೆ ಬರ್ತಾರಂತಲ್ಲ, ಇನ್ನು ಅವ್ರು ಬರಬೇಡ ಅಂತ ಹೇಳಕ್ಕಾಯ್ತದ?
ಸ್ವಲ್ಪ ದಿನ ಹೆಂಗಾದ್ರೂ ಮಾಡಿ ತಡಿ ಅನ್ಬೇಕು ತಾನೆ.
ತಡಿ ಅನ್ನಕ್ಕೇನು ಅವ್ರ ಮನೆನಾ? ಹಂಗೆ ಹೇಳಕ್ಕಾಯ್ತದ ಅವ್ರಿಗೆ? ಅವ್ರ ಮನೆಗೆ ಅವ್ರು ಬರೋಕ್ಕೆ ಇವನ್ ಬೇಡ ಅನ್ನಕ್ಕಾಯ್ತದ? ಪಾಪ ಅವನು ಏನಂತ ಮಾಡ್ತಾನೆ? ತುಂಬ ಹೆಲ್ಪ್ ಮಾಡೋಣ, ನಮ್ಮ ಹತ್ರ 1 ರೂಪಾಯಿನೂ ಇರಲಿಲ್ಲ. ಈಗ ಅವನೇ 40,000 ಕೊಟ್ಟಂಗಾಯ್ತು. ಈಗಲೂ ಪಾಪ 10,000 ಯಾರ ತಾವ ಸಾಲ ಇಸ್ಕೊಡ್ತೀನಿ ಅಂದವನೇ. ಅವನು ಇನ್ನೆಷ್ಟು ಮಾಡೋಕ್ಕಾಯ್ತದೆ? ಎಲ್ಲನೂ ಮಾಡ್ತಿದ್ದಾನೆ.
ಆದ್ರೂ ನಾವು ಊರಲ್ಲೇ ಇರ್ಬೇಕಿತ್ತು. ಅರುಣ್, ನಿಮ್ಮ ಅಪ್ಪ ಅಮ್ಮಂಗೊಂದ್ಸಲ ಫೋನ್ ಮಾಡು. ಮನೆಗೆ ಕರೆದ್ರು ಕರಿಬೋದು. ಎಷ್ಟು ದಿನ ಅಂತ ಅಲ್ಲಿ ಇಲ್ಲಿ ಇರಕಾಯ್ತದೆ? ಫೋನ್ ಮಾಡು ನಿಮ್ಮ ಮನೆಗೆ.
ಹ್ಞೂ.
ಇವಾಗ ಮಾಡಿದ್ರೆ ಸುಮ್ಮನೆ ಆಯ್ತಾರ? ಮನೆಗೆ ಬಂದ್ಬಿಡಿ ಇಬ್ರು ಅಂತಾರ.
ಎಷ್ಟು ದಿನ ಅವ್ರಿಗೂ ಕೋಪ ಇರ್ತದೆ, ಮಗ ಅಂತ ಪ್ರೀತಿ ಇರ್ತದೆ ತಾನೇ. ಫೋನ್ ಮಾಡು.
ಲೇ ಸುಮ್ಮನಿರು, ನಮ್ಮ ಅಪ್ಪನ ಬಗ್ಗೆ ನಿಂಗೆ ಇನ್ನೂ ಗೊತ್ತಿಲ್ಲ. ಮೊದಲೇ ನಮ್ಮ ಅಪ್ಪಂಗೆ ನಾನು ಕಂಡ್ರೆ ಆಯ್ತಿತ್ತಿಲ್ಲ. ಇವಾಗ ಇಂಥ ಕೆಲಸ ಮಾಡ್ಬಿಟ್ಟು ಬಂದೀನಿ ಅಂತ ಕೋಪದಲ್ಲಿರ್ತಾನೆ. ಈಗ ಫೋನ್ ಮಾಡೋಕ್ಕಾಯ್ತದ? ಬೇಡ ಸುಮ್ಮನಿರು.
ಸರಿ, ನಿಮ್ಮ ಅಮ್ಮಂಗಾದ್ರೂ ಮಾಡು. ನಿಮ್ಮ ಅಮ್ಮ ನಿಂಗೆ ಸಪೋರ್ಟ್ ಮಾಡ್ತಿತ್ತು ಅಂದೆ ತಾನೇ, ಅವ್ರು ಸ್ವಲ್ಪ ದುಡ್ಡು ಗಿಡ್ಡಾದ್ರೂ ಕೊಡ್ಬೋದು.
ಇಲ್ಲ ಇಲ್ಲ, ನಮ್ಮಮ್ಮ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಿತ್ತು, ಆದರೆ ಈ ವಿಷಯಕ್ಕೆ ನಮ್ಮ ಅಪ್ಪಂಗಿಂತ ಹೆಚ್ಚಾಗಿ ಆಡ್ತಾಳೆ. ಕೊಡಕ್ಕಿಲ್ಲ, ಬೇಡ ಸುಮ್ಮನಿರು. ನಾನು ಸುಮ್ಮನೆ ಟ್ರೈ ಮಾಡಿದೆ ನಮ್ಮ ಅಮ್ಮನ ಫೋನ್ಗೆ, ಬ್ಲಾಕ್ ಮಾಡ್ಬಿಟ್ಟದೆ ನನ್ನ ನಂಬರ್ನೇ.
ವಾ.
ಹ್ಞೂ, ನಾನು ಆಗಲೇ ಬಂದೆ ಒಂದು 2 ದಿನಕ್ಕೆಯ. ನಮ್ಮ ಅಪ್ಪಂಗೆ ಮಾಡ್ತೀರ, ನಮ್ಮ ಅಮ್ಮಂಗೆ ಮಾಡಿದೆ, ನಂಬರ್ ಬ್ಲಾಕ್ ಮಾಡ್ಬಿಟ್ಟದೆ.
<laughs> ಈಗ ಏನು ಮಾಡೋದು?
ಏನು ಮಾಡೋಕ್ಕಾಯ್ಕಿಲ್ಲ. ನಾನು ಹೋಗಿ ಬಾಡಿಗೆ ಮನೆ ನೋಡ್ಕೊಬತ್ತೀನಿ. ಅವ್ನು ಹೇಳೋನೆ, ನಾನು ಹೋಗಿ ನೋಡ್ಕೊಬತ್ತೀನಿ ಇರು.
ಇಲ್ಲ ಇಲ್ಲ, ನಾನು ಬರ್ತೀನಿ.
ನೀನು ಯಾಕೆ?
ಇಲ್ಲ, ನಾನು ನಿನ್ನ ಜೊತೆ ಬರ್ತೀನಿ.
ಬೇಡ ಇರು, ನಾನು ಒಬ್ಬನೇ ಹೋಗಿ ನೋಡ್ಕೊಬತ್ತೀನಿ.
ಇಲ್ಲ, ಕರ್ಕೊಂಡೋಗು, ಬೈಕಲ್ಲಿ ತಾನೇ ಹೋಯ್ತಿರೋದು, ನಾನು ಬರ್ತೀನಿ.
ಸುಮಾರು ಕಡೆ ನೋಡಬೇಕು. ಅದು ಅಲ್ಲದೆ ನಂಗೆ ಅಡ್ರೆಸ್ ಗೊತ್ತಿಲ್ಲ, ಅವ್ನು ಕೇಳ್ಕೊ ಕೇಳ್ಕೊ ಹೋಗ್ಬೇಕು, ಸುಮ್ಮನೆ ಸುತ್ತಾಡಬೇಕು. ನೀನು ಯಾಕೆ ಇರು ಮನೇಲಿ ಆರಾಮಾಗಿ.
ಏ, ನನ್ಗೆ ಇರಕ್ಕಾಯ್ಕಿಲ್ಲ, ಫೋನಾರು ಮಡಗ್ಬಿಟ್ಟು ಹೋಗಿಲ್ಲ ಅಂದ್ರೆ.
ಗೊತ್ತಾಗಲ್ವಾ ಬಂಗಾರಿ ನಿನಗೆ? ಅವ್ನು ಗೋಪಿ ಫೋನ್ ಮಾಡ್ತೀನಿ ಅಂದವನೇ. ಇಲ್ಲ ಪಕ್ಕದಲ್ಲಿ ಅದು ಯಾರ ಮನೆನೋ ಗೊತ್ತಿಲ್ಲ. ಫೋನ್ ಮಾಡ್ಕೊ ಮಾಡ್ಕೊ ಹೋಗ್ಬಾರ್ದಾ? ಇರು, ಇಷ್ಟು ದಿನ ಇರ್ತಿರ್ಲಿಲ್ವಾ?
ಇಷ್ಟು ದಿನ ಇರ್ತಿದ್ದೆ, ಆದರೆ ಇವತ್ತು ಇರಕ್ಕಾಯ್ತಿಲ್ಲ. ನಡಿ, ನಾನು ಬಂದ್ರೆ ನಿನ್ಗೆ.
ಸರಿ ಬವ್ವ, ಆಯಿತು, ಬಾ ಬೇಗ.
ತಿಂಡಿ ತಿಂಡಿ ಮಾಡ್ಕೊಂಡು ಹೋಗೋಣ, ಉಪ್ಪಿಟ್ಟು ಮಾಡಿದ್ದೀನಲ್ಲ.
ಅಯ್ಯೋ, ತಿಂಡಿ ಮಾಡೋಕ್ಕೆ ಮನಸ್ಸಿಲ್ಲ. ಮೊದಲು ಈ ಮನೆಯವ್ರು ಬರೋಷ್ಟರಲ್ಲಿ ನಮ್ಮ ಮನೆ ಹುಡ್ಕೊಂಡು ಹೋಗ್ಬೇಕು, ಬಾ. ಅಲ್ಲೆಲ್ಲಾದ್ರೂ ತಿನ್ಕೊಂಡ್ರಾಯ್ತು.
ಹೋಟ್ಲಲ್ಲಿ? ಹ್ಞೂ, ಸರಿ ಸರಿ, ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.